ನಮಸ್ಕಾರ ಕೆ ಆರ್ ಪುರ, ನಾನು ನಿಮ್ಮ ಸಿಂಪಲ್ ಮನುಷ್ಯ, ಸಿಂಪಲ್ ನೈನ್ ನ್ಯೂಸ್ಗಾಗಿ. ಇವತ್ತಿನ ದಿನ ನಾವು ನಮ್ಮ ಕೃಷ್ಣರಾಜಪುರ ರೈಲ್ವೆ ಸ್ಟೇಷನ್ ಬಗ್ಗೆ ಮಾತಾಡೋಕ್ಕೆ ಬಂದಿದ್ದೇವೆ. ಈ ಒಂದು ರೈಲ್ವೆ ಸ್ಟೇಷನ್ ಸಾವಿರದ ಎಂಟುನೂರ ಅರವತ್ತಾರನೇ ಇಸ್ವಿಯಲ್ಲಿ ಎಸ್ಟಾಬ್ಲಿಷ್ ಆಗಿದ್ದು, ಈ ಒಂದು ರೈಲ್ವೆ ಸ್ಟೇಷನ್ ಬಂದ ಮೇಲೆ ಹಲವಾರು ಸ್ಟೇಟ್ಗಳಿಗೆ ಕನೆಕ್ಟಿವಿಟಿ ಬೆಳೆಯಿತು. ಈಗ ಪ್ರತಿದಿನ ಸಾವಿರಾರು ಪ್ರಯಾಣಿಕರು ಈ ಒಂದು ರೈಲ್ವೆ ಸ್ಟೇಷನ್ ಮೂಲಕ ತಮ್ಮ ತಮ್ಮ ಸ್ಟೇಟ್ಗಳಿಗೆ ಹೋಗೋದಕ್ಕೆ ಅನುಕೂಲವಾಗಿ ಹೋಗ್ತಾ ಇದ್ದಾರೆ, ಬರ್ತಾ ಇದ್ದಾರೆ. ಒಂದು ಕಡೆ ನಮ್ಮ ಕೃಷ್ಣರಾಜಪುರ ರೈಲ್ವೆ ಸ್ಟೇಷನಿಂದ ಖುಷಿಯಾದ ವಿಚಾರ ಏನಂದರೆ, ಕೆ ಆರ್ ಪುರಂನಿಂದ ಬೇರೆ ಬೇರೆ ಸ್ಟೇಟ್ಗಳಿಗೆ ಟ್ರಾವೆಲ್ ಮಾಡಬಹುದು. ಮತ್ತು ಬಹಳ ಬೇಜಾರಾಗುವ ಸಂಗತಿ ಏನೆಂದರೆ, ಪ್ರತಿದಿನ ಸಾವಿರಾರು ಪ್ರಯಾಣಿಕರು ಇಲ್ಲಿ ಬಂದರು, ಅದರಲ್ಲಿ ವೃದ್ಧರು, ಮಹಿಳೆಯರು, ಮಕ್ಕಳು ಮತ್ತು ಅಂಗವಿಕಲರು. ಓಕೆ, ನಮ್ಮ ಕಣ್ಣು ಮುಂದೆನೆ ಕೆಲವು ಸೀನಿಯರ್ ಸಿಟಿಸನ್ಸ್ ಆ ಸ್ಟೆಪ್ಸ್ನ ಹತ್ತಕ್ಕಾಗ್ದಿರ ಹತ್ತಾ ಇದ್ರು. ಕೆಲವು ಮಹಿಳೆಯರು ಒಂದು ಕಡೆ ಮಗು, ಇನ್ನೊಂದು ಕಡೆ ಲಗೇಜ್ ಎತ್ತಕ್ಕಾಗ್ದಿರ ಆ ಸ್ಟೆಪ್ಸ್ ಹತ್ಕೊಂಡು ಬರ್ತಾ ಇದ್ರು ತಮ್ಮ ತಮ್ಮ ಪ್ಲಾಟ್ಫಾರ್ಮ್ ಹೋಗೋದಕ್ಕೆ. ಇದೆಲ್ಲ ನೋಡಿದಾಗ ಬಹಳ ಬೇಜಾರಾಯಿತು. ಸೊ ಸರ್ಕಾರದ ಮುಖ್ಯ ಕೆಲಸ ಒಳ್ಳೆಯ ವ್ಯವಸ್ಥೆ ಜನರಿಗೆ ಮಾಡಿಕೊಡ್ಬೇಕು ಅಂತ. ಈ ಒಂದು ರೈಲ್ವೆ ಸ್ಟೇಷನ್ ಸಾವಿರದ ಎಂಟುನೂರ ಅರವತ್ನಾಲ್ಕನೇ ಇಸ್ವಿಯಲ್ಲಿ ಶುರುವಾಗಿದ್ರು ಇವತ್ತಿನವರೆಗೂ ಕೆಲವೊಂದು ವಿಚಾರಗಳಲ್ಲಿ ನೀಡ್ಸ್ ಇಂಪ್ರೂವ್ಮೆಂಟ್. ಸೊ ಲಿಫ್ಟಿನ ಅಗತ್ಯ ತುಂಬ ಇದೆ. ಆದ್ದರಿಂದ ನಾವು ನಮ್ಮ ಮೆಂಬರ್ ಆಫ್ ಪಾರ್ಲಿಮೆಂಟ್ ಶೋಭಾ ಕರಂದ್ಲಾಜೆ ಅವರಿಗೆ ಮತ್ತು ರೈಲ್ವೆ ಮಿನಿಸ್ಟರ್ ಅವರಿಗೆ ಮತ್ತು ಡಿ ಆರ್ ಎಂ ಅವರಿಗೆ ರಿಕ್ವೆಸ್ಟ್ ಮಾಡೋದೇನೆಂದರೆ, ಅತಿ ಶೀಘ್ರದಲ್ಲಿ ಇಲ್ಲೊಂದು ಲಿಫ್ಟಿನ ವ್ಯವಸ್ಥೆ ಮಾಡಿಕೊಡಬೇಕು. ಈ ಲಿಫ್ಟಿನ ವ್ಯವಸ್ಥೆ ಮಾಡಿದಾಗ ನಮ್ಮ ಸೀನಿಯರ್ ಸಿಟಿಸನ್ಸ್ ಮತ್ತು ಎಲ್ಲರೂ ಎಲ್ಲರಿಗೂ ಪ್ರಯೋಜನವಾಗುತ್ತದೆ. ಈಗ ಏನು ನಡೀತಿದೆ ಅಂದರೆ, ನಮ್ಮ ಮನೆಯಲ್ಲಿ, ಸ್ವತಃ ನನ್ನ ಮನೆಯಲ್ಲೂ ಕೂಡ ನಮ್ಮ senior citizens Cantonment railway station ಅಥವಾ ಯಶವಂತಪುರ್ ರೈಲ್ವೆ ಸ್ಟೇಷನ್ ಹೋಗಿ ಟ್ರೈನ್ನ ಬೋರ್ಡ್ ಮಾಡ್ತಿದ್ದಾರೆ. ಯಾಕಂದರೆ ಅಲ್ಲಿ ವೀಲ್ ಚೇರ್ ಆಕ್ಸೆಸ್ ಇದೆ, ಸೀನಿಯರ್ ಸಿಟಿಸನ್ಸ್ಗೆ ಲಿಫ್ಟಿನ ವ್ಯವಸ್ಥೆ ಇದೆ ಮತ್ತು ಇತರೆ ವ್ಯವಸ್ಥೆಗಳು ಅಲ್ಲಿ ಜಾಸ್ತಿ ಇದೆ. ಸೊ ಪ್ರೇಕ್ಷಕರೇ, ನಾವು ಹೇಳಿದಾಗೆ ಲಿಫ್ಟಿನ ಅಗತ್ಯ ಇದೆ ಅಂದರೆ ದಯವಿಟ್ಟು ಕಮೆಂಟ್ನಲ್ಲಿ ಎಸ್ ಅಂತ ಕಮೆಂಟ್ ಮಾಡಿ. ಯಾಕಂದರೆ ಎಷ್ಟು ಕಮೆಂಟ್ಸ್ ಬರುತ್ತೋ ಅಷ್ಟೇ ಪ್ರೆಷರ್ ಎಲ್ಲ ಅಧಿಕಾರಿಗಳಿಗೂ ಮತ್ತು ಎಲ್ಲ ಮಿನಿಸ್ಟರ್ಗಳಿಗೂ ಹೋಗಿ ಸೇರುತ್ತೆ. ಸೊ ದಯವಿಟ್ಟು ಯಾರ್ಯಾರಿಗೆ ನಮ್ಮ ವಿಚಾರ ಸರಿ ಅನಿಸುತ್ತೋ ಮರೀದಿರ ಈ ವಿಡಿಯೋವನ್ನು ಶೇರ್ ಮಾಡಿ. ಆದಷ್ಟು ಕಮೆಂಟ್ಸ್ ಬರಲಿ, ಆದಷ್ಟು ಪ್ರೆಷರ್ ನಾವು ನಮ್ಮ ಮೆಂಬರ್ ಆಫ್ ಪಾರ್ಲಿಮೆಂಟ್ ಸರಿಯಾದ ಅಧಿಕಾರಿಗಳು ಮುಂದೆ ಇಡೋಣ. ಆದಷ್ಟು ಬೇಗ ಲಿಫ್ಟಿನ ವ್ಯವಸ್ಥೆ ಮಾಡ್ತಾರೆ ಅಂತ ನಾವು ನಂಬ್ತೀವಿ. ನಾನು ನಿಮ್ಮ ಸಿಂಪಲ್ ಮನುಷ್ಯ, ಸಿಂಪಲ್ ನೈನ್ ನ್ಯೂಸ್ಗಾಗಿ ಧನ್ಯವಾದಗಳು.